ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇಲ್ಲಿ ನೋಡಿ, ತಮಿಳುನಾಡಿನ ಆಂಬೂರಿಗೆ ಬಂದಿದ್ವಿ ನಾವಿಲ್ಲಿ. ನಮ್ಮ ಸ್ನೇಹಿತರದ್ದು ಮಗಂದು ನಾಮಕರಣ ಇತ್ತು, ಹಂಗಾಗಿ ಇಲ್ಲಿಗೆ ಬಂದಿದ್ವಿ. ನೋಡಿ, ಇಲ್ಲಿ ಆಂಬೂರಲ್ಲಿ ಮುನೇಶ್ವರ ದೇವಸ್ಥಾನನೂ ಇದೆ. ಆ ದೇವಸ್ಥಾನದ ವಿಡಿಯೋ ನನ್ನ ಯೂಟ್ಯೂಬ್ ಚಾನಲಲ್ಲಿದೆ ನೋಡಿ. ಇಲ್ಲಿ ನೋಡಿ, ನಮ್ಮ ಫ್ರೆಂಡ್ದು ಮಗಳದ್ದು ನಾಮಕರಣ ಮುಗಿಸ್ಕೊಂಡು ನಾವು ಅಂದರೆ ಇನ್ನೇನು ಹೊರಟ್ವಿ. ಹಂಗೆ ಆನ್ the way ಬರಬೇಕಾದ್ರೆ ಕೃಷ್ಣಗಿರಿಲಿ ಡ್ಯಾಮ್ ಇದೆ ಅಂತ ಗೊತ್ತಾಯಿತು. ಹಂಗಾಗಿ ನೋಡಿ, ಈ ಡ್ಯಾಮ್ ಕಡೆಗೆ ಹೊರಟ್ವಿ ನಾವು. ಕೃಷ್ಣಗಿರಿಯಿಂದ ಒಂದು 15 ಕಿಲೋಮೀಟ್ರ್ ದೂರ ಇದೆ, ಹಂಗಾಗಿ ಹೋಗಿ ನೋಡ್ಕೊಂಬರೋಣ ಅಂತಂದರು. ಹಂಗಾಗಿ ಹೊರಟ್ವಿ, ನೋದ್ವಿ. ತುಂಬ ಅದ್ಭುತವಾಗಿದೆ ಜಾಗ. ಹೋಗ್ಬೇಕಾದ್ರೆ ಒಂದ್ಸಲ ವಿಸಿಟ್ ಮಾಡಿ.
ನಮಸ್ಕಾರ ಸ್ನೇಹಿತರೆ, ಇಲ್ಲಿ ನೋಡಿ ಕೃಷ್ಣಗಿರಿ ಡ್ಯಾಮ್ ಇದು. ಹತ್ರದ ಕೃಷ್ಣಗಿರಿ ಹತ್ರ ಸರ್ ಎಷ್ಟು ಕಿಲೋಮೀಟ್ರ್ ಕೃಷ್ಣಗಿರಿಯಿಂದ? ಕೃಷ್ಣಗಿರಿಯಿಂದ 15 ಕಿಲೋಮೀಟ್ರು ಇದು. ಇಲ್ಲೊಂದು ಡ್ಯಾಮ್ ಬರುತ್ತೆ ಕೃಷ್ಣಗಿರಿ ಹತ್ರ, ತಮಿಳ್ನಾಡು. ಇಲ್ಲಿ ನೋಡಿ, ಕೃಷ್ಣಗಿರಿ ಡ್ಯಾಮ್ ಇದು. ಇಲ್ಲಿ ನೋಡಿ ಡ್ಯಾಮ್ ಇದೆ, ಆ ಕಡೆಗೆ ಅಲ್ಲಿ ಹೋಗ್ಬೋದು. ನೋಡಿ, ಅದು ಡ್ಯಾಮ್ ಕಾಣಿಸ್ತಾ ಇದೆ ನಿಮಗೆ.
ಡ್ಯಾಮ್ ನೋಡಿ, ಈ ಕಡೆಯಿಂದ ನಾನು ತೋರಿಸ್ತಾ ಇರೋದು. ನೀವು ಅಲ್ಲಿನೂ ಹೋಗ್ಬೋದು, ಆ್ಯಕ್ಚುಲಿ ಅಲ್ಲೂ ಹೋಗ್ಬೋದು ನೀವು ಈ ಡ್ಯಾಮ್ ಹತ್ರಕ್ಕೆ. ಅಲ್ಲಿ ನೋಡಿ ಜನಗಳಿದ್ದಾರೆ, ತೋರಿಸ್ತೀನಿ ನಾನು ನಿಮಗೆ. ಅಲ್ಲಿವರೆಗೂ ಬಿಡ್ತಾರೆ, ಅಲ್ಲೂ ಓಡಾಡ್ಬೋದು. ನೋಡಿ, ಅಲ್ಲಿ ಜನ ಕಾಣಿಸ್ತಾ ಇದ್ದಾರೆ. ನಾನು ಈ ಕಡೆಯಿಂದ ಝೂಮ್ ಮಾಡಿರೋದು, ಜನನೂ ಕಾಣಿಸ್ತಾರೆ ಅಲ್ಲಿ. ಅಲ್ಲಿ ಓಡಾಡ್ಬೋದು ನೀವು, ನೋಡಿ ಕಾಣಿಸ್ತಾ ಇದ್ದಾರೆ, ಅಲ್ಲೂ ಹೋಗ್ಬೋದು. ಜೊತೆಗೆ ಪಾರ್ಕ್ ಇದೆ, ಅಲ್ಲಿ ನಿಮಗೆ ಜಿಂಕೆಗಳು ಇವೆಲ್ಲ ನೀವು ನೋಡ್ಬೋದು. ಮಕ್ಳನ್ನ ಕರ್ಕೊಂಡು ಹೋದ್ರೂ ಅಷ್ಟೇ ಚೆನ್ನಾಗಿರುತ್ತೆ. ಆನ್ the way ಏನಾದರೂ ನೀವು ಬಂದರೆ, ಕೃಷ್ಣಗಿರಿ ಮೇಲೆ ಬಂದರೆ ಈ ಡ್ಯಾಮ್ಗೆ ಒಂದ್ಸಲ ವಿಸಿಟ್ ಕೊಡ್ಬೋದು. ತುಂಬಾ ಚೆನ್ನಾಗಿದೆ, ಪರಿಸರನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ನೋಡಿ, ಗುಡ್ಡಗಳ ಮಧ್ಯೆ ಇರೋದ್ರಿಂದ ತುಂಬಾ ಚೆನ್ನಾಗಿದೆ.
ನೋಡಿ, ಈ ಕಡೆ ಬಂದ್ಬಿಟ್ರೆ ಫಿಶ್ ಅಂಗಡಿಗಳು ಇರುತ್ತೆ. ಊಟ ಒಳ್ಳೆ ಫಿಶ್ಶು ಫ್ರೈ ಸಿಗುತ್ತೆ, ಅನ್ನ ಸಾಂಬಾರು ಸಿಗುತ್ತೆ, ಸಖತ್ತಾಗಿರುತ್ತೆ. ಊಟ ಮಾಡಿದ್ರೆ ಮಸ್ತಾಗಿರುತ್ತೆ, ಊಟನೂ ಮಾಡ್ಬೋದು. ನೀವೇನಾದರೂ ಡ್ಯಾಮ್ ನೋಡೋಕೆ ಬಂದರೆ ಅನ್ನ ಏನು ಇದು ಹುಳಿ ಅಲ್ಲ, ಅನ್ನ ಹುಳಿ ಮತ್ತು ರಸಮ್ಮು ಸಲ ಟ್ರೈ ಮಾಡಿ.
ನಿಮ್ಮ ಅಂಗಡಿ ಹೆಸರು ಸರ್ ಇದೇನು ಸರ್ ಅಂಗಡಿ ಹೆಸರು ಅನ್ನೋದಕ್ಕೆ? ಕಡೆ ಪೇರು ಏನಂಗ? ಹಾಂ ಆಮವಾ.
ಇವ್ರ ಅಂಗಡಿ ನೋಡಿ, ಇಲ್ಲಿ ತುಂಬ ಅದ್ಭುತವಾಗಿ ಚೆನ್ನಾಗಿ ಅಡುಗೆ ಮಾಡಿದರು, ಚೆನ್ನಾಗಿತ್ತು.
ಸರಿ.
ಅಂದವೇ ಏನಾದರೂ ಹೋದರೆ ನೀವು ಹಂಗೆ ವಿಸಿಟ್ ಕೊಡಿ. ನೀವೇನಾದರೂ ಕೃಷ್ಣಗಿರಿ ಕಡೆಯಿಂದ ಬರ್ತಾ ಇದ್ದರೆ ಈ ಡ್ಯಾಮ್ಗೊಂದು ವಿಸಿಟ್ ಕೊಡ್ಬೋದು. ಖಂಡಿತ ನಿಮಗೆ ಏನು ಬೇಜಾರಾಗಲ್ಲ ಈ ಡ್ಯಾಮ್ ಕಡೆ ಹೋದರೆ. ಮಳೆಗಾಲದಲ್ಲಿ ಹೋಗಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಪರಿಸರನೂ ಅಷ್ಟೇ ಎಷ್ಟು ಗ್ರೀನ್ ಫುಲ್ಲಾಗಿದೆ, ತುಂಬಾ ಚೆನ್ನಾಗಿದೆ. ಹೋಗಿ ಒಂದು ವಿಸಿಟ್ ಕೊಡೋಂಗಿದ್ರೆ ನಿಮ್ಗೆ ಏನಾರು ಟೈಮ್ ಫ್ರೀ ಇದ್ದರೆ ಹೋಗಿ ಬರ್ಬೋದು. ಅಷ್ಟೇ ಸ್ನೇಹಿತರೆ, ನಾವು ಅಲ್ಲಿಂದ ಊಟ ಮಾಡ್ಕೊಂಡು ಹೊರಟ್ವಿ. ಪರಿಸರನೂ ಸಕ್ಕತ್ತಾಗಿತ್ತು, ವೆದರು ತುಂಬ ಚೆನ್ನಾಗಿತ್ತು. ಅಷ್ಟೇ ಸ್ನೇಹಿತರೆ, ನಮಸ್ಕಾರಗಳು, ಅಲ್ಲ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Okay, bye bye.